ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಶನಿವಾರ. ಪ್ರತಿ ಶನಿವಾರ ನಾವು ವಾಕ್ಗೆ ಡೈಲಿ ಎಲ್ಲಿ ಹೋಗ್ತೀವೋ ಅಲ್ಲಿ ಹೋಗೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ತೀವೋ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಿದ್ದೀನಿ. ಇವತ್ತೇನು ದೀಪ ರೆಡಿ ಮಾಡಲಿಲ್ಲ, ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಿ ನನ್ನ ಫ್ರೆಂಡ್ಗೋಸ್ಕರ ಕಾಯ್ತಾ ಇದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರಿಘಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ನಿಮ್ಗೆ ಹೇಳಿದೆ ಲೈವ್ ವಿಡಿಯೋದಲ್ಲಿ ನಾನು ಫೋನ್ ತೊಗೊಂಡೆ ಅಂತ. ಈ ವಿಡಿಯೋಸ್ ಎಲ್ಲ ಹಳೆ ಫೋನಲ್ಲಿತ್ತು. ಸೊ ಆ ಫೋನಿಂದ ಈ ಫೋನ್ ತೊಗೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ನಾನಿವಾಗ ಹಳೆ ಫೋನಲ್ಲೇ ಎಡಿಟ್ ಮಾಡಿ ಹಳೆ ಫೋನಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ವೈಫೈ ಕನೆಕ್ಟ್ ಮಾಡಿಕೊಂಡು. ನೋಡಿ, ಈ ಮೆಟ್ಲೆಲ್ಲ ಇವಾಗ ರೀಸೆಂಟಾಗಿ ಹಾಕ್ಸಿರೋದು. ಅಂದರೆ ಬೆಟ್ಟ ಹತ್ತೋದಕ್ಕೂ ಮುಂಚೆ ಕೆಳಗಡೆ ರೋಡ್ ಪಕ್ಕ ಒಂದು ನ ಹೊಳೆ ಹತ್ರ ಹೋಗೋದಕ್ಕೆ ಜಾಗ ಇದೆ, ಅಲ್ಲಿ ಮೆಟ್ಲುಗಳಿತ್ತು, ಅದೆಲ್ಲ ದುರಸ್ತಿ ಆಗಿತ್ತು. ಹಾಗಾಗಿ ಇವಾಗ ರಿಪೇರಿ ಮಾಡಿದ್ದಾರೆ. ಈ ಕಡೆ ರೋಡ್ ಕಾಣಿಸ್ತಿದೆ ಅಲ್ವಾ, ಇದು ಶ್ರೀರಂಗಪಟ್ಟಣಕ್ಕೆ ಹೋಗುವಂಥ ರೋಡು. ಈ ಕಡೆಯಿಂದ ನಾವು ಬಂದಿದ್ದು, ನಮ್ಮೂರು ಈ ಕಡೆ ಇದೆ. ನಾವಿಲ್ಲೇ ಕೆಳಗಡೆನೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಮೇಲ್ಗಡೆ ದೇವಸ್ಥಾನ ತೆಗ್ದಿರುತ್ತೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕಿಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ತೆಗ್ದಿದ್ರು. ಪಾಪ ಬೆಳಗ್ಗೆ ಬೆಳಗ್ಗೆ ಬಂದು ದೇವ್ರನ್ನೆಲ್ಲ ತೊಳೆದು ಇವರು ಅಲಂಕಾರ ಮಾಡಿ ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಕೆಳಗಡೆ ನಾನು ತೋರಿಸಿದ್ದದು ಹೊಳೆ, ಕಾವೇರಿ ಹೊಳೆ. ಇದು ಕೂಡ ಕಾವೇರಿನೇ. ಈ ಕಾವೇರಿನೇ ನಮ್ಮೂರಿಗೂ ಕೂಡ ಬರೋದು. ನಾವು ಇದನ್ನು ಕಾಲುವೆ ಅಂತ ಕರಿತೀವಿ. ಸೊ ಇವಾಗ ಕಾಲುವೆನಲ್ಲಿ ಸ್ವಲ್ಪ ನೀರಿದೆ. ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ವಾಕ್ ಮಾಡೋದಕ್ಕೆ ಬಂದಿದ್ದಾರೆ, ಯೋಗ ಎಲ್ಲ ಮಾಡ್ತಾ ಇದ್ದಾರೆ, ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಕರಿಘಟ್ಟ ಜಾತ್ರೆನಲ್ಲಿ ಬಂದರೆ ಇಲ್ಲೆಲ್ಲ ಇಲ್ಲಿ ನೋಡಿ ಮಂಟಪ ಥರ ಇದೆ, ಇಲ್ಲೆಲ್ಲ ಪ್ರಸಾದ ಕೊಡ್ತಿರ್ತಾರೆ. ಅಂದರೆ ಹರಕೆ ಮಾಡ್ಕೊಂಡಿರೋರು, ನಾನು ಲಾಸ್ಟ್ ಟೈಮ್ ಜಾತ್ರೆಗೆ ಬಂದಾಗ ನಿಮ್ಗೆ ತೋರಿಸಿದ್ದೆ, ಹರಕೆ ಮಾಡ್ಕೊಂಡಿರೋರು ಅಲ್ಲೆಲ್ಲ ನಮಗೆ ಪ್ರಸಾದವನ್ನು ಮಾಡಿ ಕೊಡ್ತಾ ಇರ್ತಾರೆ. ಅಂದರೆ ನೀರು ಮಜ್ಜಿಗೆ ಮತ್ತು ಪಾನಕ ಊಟ ಎಲ್ಲ ಕೊಡ್ತಿರ್ತಾರೆ. ಇಲ್ಲೊಂದು ಮೇಲ್ ಹೋಗುವಾಗ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೆಲ್ಲ ಮನೆ ಕಟ್ಟೋರೆಲ್ಲ ಹರಕೆ ಮಾಡಿಕೊಂಡು ದೇವಸ್ಥಾನದ ಮುಂದೆ ಕಲ್ಲುಗಳನ್ನ ಒಂದ್ರ ಕಲ್ ಮೇಲೆ ಒಂದು ಇಡ್ತಾ ಇದ್ದಾರೆ. ಅಂದರೆ ನಾವು ಅವ್ರು ಎಷ್ಟು ಅಫ್ಟಿಯರ್ ಕಟ್ಟಬೇಕೋ ಅಷ್ಟು ಕಲ್ಲುಗಳನ್ನ ಇಡ್ತಾ ಇದ್ದಾರೆ.
ಇವ್ರ ಮನೆ ಆಗಲೇ ಆಲ್ರೆಡಿ ಮಾಡಿದ್ದಾರೆ, ಆದರೆ ಇನ್ನೊಂದು ಮನೆ ಮಾಡಬೇಕಂತೆ. ಉಸಿರಾಡೋಕ್ಕಾಗ್ತಿಲ್ಲ, ಮೆಟ್ಲು ಹತ್ಬಿಟ್ಟು ಉಸಿರು ಬಿಡ್ತಿದ್ದೀವಿ. ತ್ರೀ ಫ್ಲೋರ್ ಸಾಕಾ? ಜಾಸ್ತಿ ಆಸೆ ಬಿಡ, ಅಷ್ಟೇ ಸಾಕು ಅಂತ. ಇನ್ನೊಂದು ಚಿಕ್ಕದಾಗಿ ರೂಮು ಏನದು ಹೂವು. ಒಳ್ಳೇದಾಗಲಿ ಒಳ್ಳೇದಾಗಲಿ. ನಮಗೂ ಮಾಡ್ಕೊಂಡ್ರೆ ಒಂದು ರೂಮ್ ಬೇಕು ಮೇಲ್ಗಡೆ. ಸದ್ಯಕ್ಕೆ ಇನ್ನು ಯಾವ ಮನೆ ಕಟ್ಟೋ ಆಸೆಗಳಿಲ್ಲ. ಹೇಳಿ ಸುಮ್ಮನೆ ಯಾವ್ಯಾವ ಊರು ಅಂತ.
ದೇವಸ್ಥಾನ ಸ್ಟಾರ್ಟ್ ಮಾಡಿ.
ಎಲ್ಲಿ ದೇವಸ್ಥಾನ?
ಇದು ಸಮಯಪುರಮ್ಮ.
ಹಾಂ,
ಅಂದರೆ ನೆಕ್ಸ್ಟ್ ನಿಮಿಷಾಂಬ,
ಇದು ಸಮಯಪುರಮ್ಮು. ಹ್ಞೂ, ನಿಮಿಷಾಂಬ ಇದು ಇದಲ್ವ ನಿಮಿಷಾಂಬ?
ಬಾಬ್ರಂಕೊಪ್ಪ. ಅದ್ರ ನೆಕ್ಸ್ಟ್ ನಿಮಿಷಾಂಬ. ಹ್ಞೂ ಹ್ಞೂ ನೆಕ್ಸ್ಟ್ ಶ್ರೀರಂಗಪಟ್ಟಣ.
ಹಾಂ, ಈ ಕಡೆನಾ?
ಅಲ್ಲೇ ಮಸೀದಿ,
ಹಾಂ ಹಾಂ, ಇದು ಶ್ರೀರಂಗಪಟ್ಟಣ. ನೋಡೋಕೆ ಎಲ್ಲೆಲ್ಲ ಇದ್ದಂಗೆ ಆಯ್ತು ನೋಡಿ.
ಮೈಸೂರು ಬೆಂಗಳೂರು ಹೈವೇ.
ಹಾಂ, ಇದು ಈ ಕಡೆ.
ನೆಕ್ಸ್ಟ್ ಬಾಬ್ರಂಕೊಪ್ಪಲು.
ಹ್ಞೂ, ಎಲ್ಲ ಊರು ಕಾಣತ್ತೆ, ನಮ್ಮೂರು ಕಾಣಲ್ಲ ಆದರೆ ಅಲ್ವಾ?
ಹ್ಞೂ ಹ್ಞೂ
ನಾವೇನೋ ಇವತ್ತು ವಾಕ್ ಬದಲಿಗೆ ಮೆಟ್ಲು ಹತ್ತೋಣ ಅಂತ ಬಂದ್ವಿ. ಯಪ್ಪ, ಸಖತ್ತು ಸಾಕಾಯಿತು.
ಏನು ನೋಡ್ತಾ ಇದ್ದೀರಾ?
ಏನಂತೆ,
ಹೆಂಗಿದೆ ಮೆಟ್ಲತ್ತುತ್ತಾ ಇರೋದು?
ಡೈಲಿ ವಾಕ್ ಮಾಡೋದ್ಕಿಂತ ಕಷ್ಟ ಐತೆ.
ಸುಮ್ಮನೆ ಈಚಲು ಮರ ಅಲ್ವಾ? ಇಷ್ಟು ಚಿಕ್ಕ ಮರಕ್ಕೆ ಹಣ್ಣು ಬಿಟ್ಟಿದೆ, ಕಿತ್ಕೊಳ್ಳೋಣ ಹಣ್ಣಾಗಿದೆಯಾ?
ಕಾಯಿ ಎಣ್ಣಾಗಿದ್ರೆ ಕಿತ್ಕೊಂಡು ತಿನ್ಬೋದು.
ಹಾಂ, ಚಿಕ್ಕ ಅಲ್ಲ, ಇಷ್ಟು ಚಿಕ್ಕ ಮರಕ್ಕೆ ಹೂ ಬಿಡುತ್ತೆ ಅಲ್ಲ, ಕಾಯಿ ಬಿಡು. ಪೂರ್ತಿ ಒಣಗೋಗಿರೋ ಮರನೇ ಚಿಗುರ್ತಿದೆ. ಎಷ್ಟೇ ಕಷ್ಟ ಬಂದರೂ ಮತ್ತೆ ಚಿಗುರಬೇಕು ಅಂತ. ಕರಿಘಟ್ಟನೆ ಏನಾದುವೆ?
ಹ್ಞೂ ಕರಿ ಕರಿಬೆಟ್ಟ ಪಕ್ಕ ಬೆಟ್ಟ.
ನೋಡಿ, ಇಲ್ಲಿ ಪಕ್ಕ ರಸ್ತೆ ಕೂಡ ಇದೆ, ರಸ್ತೆಯಿಂದ ನಡ್ಕೊಂಡು ಬರಬಹುದಾಯಿತು. ಅಂದರೆ ವೆಹಿಕಲ್ಸ್ ಬರೋದಕ್ಕೆ ಅಂತ ರಸ್ತೆ ಮಾಡಿದ್ದಾರೆ.
ಹ್ಞೂ,
ನಾವು ಮೆಟ್ಲು ಹತ್ತೋಣ ಅಂತಲೇ ಬಂದಿದ್ದು. ಈ ಕಡೆ ಸೈಡಲ್ಲಿ ಆಗಲೇ ತುಂಬ ಜನ ಬಂದು ವಾಕ್ ಮಾಡ್ತಾ ಇದ್ದಾರೆ. ಕಾರ್ನ ತಂದು ಇಲ್ಲಿ ನಿಲ್ಲಿಸಿ ದೇವಸ್ಥಾನದ ಸುತ್ತ ವಾಕ್ ಮಾಡ್ತಾ ಇದ್ದಾರೆ. ಒಬ್ಬರು ಪ್ರೆಗ್ನೆಂಟ್ನ ಕರ್ಕೊಂಡು ಬಂದು ಅವ್ರ ಗಂಡ ಕೈ ಹಿಡ್ಕೊಂಡು ದೇವಸ್ಥಾನ ಸುತ್ತ ಕರ್ಕೊಂಡು ಬಂದರು. ಅದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನಮಗೆ ನಿಜ ಭಯ ಆಗ್ತಿತ್ತು, ಇಷ್ಟು ಬೇಗ ಬಂದರೆ ಯಾರು ಇರ್ತಾರೋ ಇರಲ್ವೋ ಅಂತ. ಯಾಕಂದರೆ ಇದೆಲ್ಲ ನಿರ್ಜನವಾದ ಪರ್ ಪ್ರದೇಶ ಅಲ್ವಾ, ಹಾಗಾಗಿ ಏನಾದರೂ ತೊಂದರೆ ಆದರೆ ಅಂತ ನಮಗೂ ಭಯ ಇತ್ತು. ಸದ್ಯಕ್ಕೆ ಸ್ವಲ್ಪ ಜನ ಇದ್ದರು. ನಾವು ಸ್ವಲ್ಪ ಲೇಟಾಗೇ ಬಂದ್ವಿ, ಅಂದರೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಹಿಂಗೆ ಬಂದ್ವಿ. ಒಟ್ಟಿನಲ್ಲಿ ಇದೆಲ್ಲ ಹೊಸ ಹೊಸ ಅನುಭವಗಳು. ನಾವಿಬ್ಬರೇ ಹೋಗ್ತಿದ್ರಿಂದ ನಿಜ ಭಯ ಪಟ್ಟಿದ್ದುಂಟು. ಆದರೆ ಎಲ್ಲರನ್ನೂ ನೋಡಿದ ಮೇಲೆ, ಎಲ್ಲರೂ ಇರೋದು ನೋಡಿದ ಮೇಲೆ ಬಂದಿದ್ದು ನಾವು ಮೇಲೆ. ದೇವಸ್ಥಾನ ಇಷ್ಟೊತ್ತಿಗೆ ತೆಗಿತಾರೆ ಅಂತ ಅಂದ್ಕೊಂಡ್ವಿ, ಆದರೆ ಇಷ್ಟೊತ್ತಿಗೆ ತೆಗಿಯಲ್ಲ. ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆ ತನಕ ಇರುತ್ತೆ ಅಂತ ಬೋರ್ಡ್ ಹಾಕಿದ್ದಾರೆ. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಸುಮಿ ಇಲ್ಲೇ ಬಾಗ್ಲಲ್ಲೇ ಕರ್ಪೂರ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಎಲ್ಲ ಹಚ್ತಾ ಇದ್ದಾರೆ. ನಾನು ಕೂಡ ಈಸ್ಕೊಂಡು ಪೂಜೆ ಮಾಡಿದೆ. ದೇವಸ್ಥಾನದ ಎದುರುಗಡೆ ಬನ್ನಿ ಮರವನ್ನು ಹಾಕಿದ್ದಾರೆ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಹೆಚ್ಚು ಕಡಿಮೆ ಬನ್ನಿ ಮರ ಇಷ್ಟು ದೊಡ್ಡದಾಗಿ ಬಂದಿದೆ ಇವಾಗ. ಇದು ಶೂಟಿಂಗ್ ಸ್ಪಾಟ್, ಇದು ಕರೀಘಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ಸಸ್ಯೋದ್ಯಾನ.
ಎಂಟ್ರಿ ಇಲ್ಲ ಸುಮ್ಮನೆ, ಅವಾಗೆಲ್ಲ ಎಂಟ್ರಿ ಇರೋದಲ್ಲ.
ಎಂಟ್ರಿ ಟಿಕೆಟು.
ಟಿಕೆಟಾ?
ಹ್ಞೂ, ವಯಸ್ಕರು ಹತ್ತು, ಮಕ್ಕಳು ಐದು, Camera hundred, wedding shoot five thousand
ಹೌದಾ? ಓ, ಅವಾಗೆಲ್ಲ ಇರಲಿಲ್ಲ ಸುಮ್ಮಿ.
ಇತ್ತು.
ಅದೇನದು ಬೆಕ್ಕ?
ಹ್ಞೂ
ಏನು ಸುಮಿತ ಝೂಮ್ ಮಾಡೋಕ್ಕೈತೆ ಇಲ್ಲ.
ಹೌದು,
ಬೆಕ್ಕೇನ ಕಾಡ್ಬೇಕಾ?
ಇಲ್ಲ ಅನ್ಸುತ್ತೆ, ಇಲ್ಲಿ ಮನೆ ಬೇಕಾರೆ.
ಇಲ್ಲ ಕಾಡ್ಬೇಕು ಹಂಗೆ ಇರೋದು ಸುಮ್ಮನೆ.
ಹೌದಾ?
ಹ್ಞೂ ಒಂದ್ಸಲ ಹಿಡ್ಕೊ ಬಂದ್ಬಿಟ್ಟು ಸಖತ್ತು ಶಾರ್ಪ್ ಇದ್ರು ಉಗ್ರೆಲ್ಲ ಸೇಮ್ ಹಂಗೆ ಇರುತ್ತೆ.
ಪಾರ್ಕ್ ಒಳಗಡೆ ಹೋಗೋದಕ್ಕೆ ನಮಗೆ ಎಂಟ್ರಿ ಇರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಇಲ್ಲಿ ನೋಡಿ ಒಂದು ಟವರ್ ಹಾಕಿದ್ದಾರೆ, ಅದು ವ್ಯೂ ಪಾಯಿಂಟ್. ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸುತ್ತ ಪರಿಸರ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಬೇರೆ ಭಾಷೆಯ ಸಿನಿಮಾಗಳೆಲ್ಲ ಇಲ್ಲಿ ಬಂದು ಶೂಟಿಂಗ್ ಮಾಡ್ತಿರ್ತಾರೆ. ಇಲ್ಲಿಗೆ ಬಂದವರು ಶೌಚಾಲಯ ಇಲ್ಲ ಅಂತ ಅನ್ಕೋಬೇಡಿ, ದೇವಸ್ಥಾನದ ಹಿಂಭಾಗದಲ್ಲಿ ಶೌಚಾಲಯ ಇದೆ. ನಿಮಗೆ ಬಂದಾಗ ಗೊತ್ತಾಗಲಿ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ವ್ಯೂ ಪಾಯಿಂಟ್ ಇದೆ, ನಾವಿಲ್ಲಿಗೆ ಹೋಗಲಿಲ್ಲ, ಒಂದು ರೌಂಡ್ ದೇವಸ್ಥಾನ ಸುತ್ತ ಬರೋಣ, ಅಕಸ್ಮಾತ್ ಯಾರಾದರೂ ಅಲ್ಲಿಗೆ ಹೋದಾಗ ಹೋಗೋಣ ಅಂತ ದೇವಸ್ಥಾನ ಸುತ್ತ ಬರ್ತಾ ಇದ್ದೀವಿ.
ವ್ಯೂ ಪಾಯಿಂಟ್ ಅಂತೆ. ಹಾಂ, ಹೋಗೋದೇ ಬೇಡವಾ?
ದೇವಸ್ಥಾನದ ಸುತ್ತ ಮೈದಾನ ತುಂಬಾನೇ ದೊಡ್ಡದಾಗಿದೆ. ಇಲ್ಲಿ ಅಷ್ಟಲಕ್ಷ್ಮಿಯದ್ದು ಚಿತ್ರಗಳನ್ನ ಚಿತ್ರಿಸಿದ್ದಾರೆ. ನಾವು ಕೊನೆಗೆ ದೇವಸ್ಥಾನ ಸುತ್ತ ಬಂದು ಈ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ.
ನೀರು ಇವರೇ ಬಿಡೋದು ಸುಮ್ಮನೆ
ಇಲ್ಲಿ ನೋಡಿ, ಇಲ್ಲೊಂದು ಕೊಳ ಮಾಡ್ತಾ ಇದ್ದಾರೆ.
ಅಷ್ಟೇ.
ದೇವಸ್ಥಾನದ ಹಿಂಭಾಗದಲ್ಲಿ ವ್ಯೂ ಪಾಯಿಂಟ್ ಇದೆ. ಕೃತಕವಾಗಿ ಕೊಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಲ್ಲಿ ನೀರು ಬೀಳೋದಕ್ಕೂ ಸಹ ಪೈಪ್ಗಳನ್ನ ಹಾಕಿದ್ದಾರೆ.
ಪ್ರಾಣ ಅಂತೂ ಹೋಗಲ್ಲ, ಅಷ್ಟು ಆಳ ಇಲ್ಲ, ಕೈ ಕಾಲು ಮುರಿಯುತ್ತೆ ಅಷ್ಟೆ. ಮೈಸೂರು ಬೆಂಗಳೂರು ಹೈವೇ.
ಹ್ಮ್
ನಮ್ಮ ಶ್ರೀರಂಗಪಟ್ಟಣದಲ್ಲಿ ಪ್ರಸಿದ್ಧವಾದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಇದು ಕೂಡ ಒಂದು.
ಇದಕ್ಕೆ ಫೋನ್ ಬೇಕು.
ನೀವು ಇಲ್ಲಿಗೆ ಬಂದುಬಿಟ್ರೆ ನಿಮಿಷಾಂಬ, ಸಮಯಪುರಂ ದೇವಸ್ಥಾನ ಮತ್ತು ಕಾಶಿ ವಿಶ್ವನಾಥನ ದೇವಸ್ಥಾನ ಎಲ್ಲವನ್ನು ನೋಡ್ಕೊಂಡು ಹೋಗಬಹುದು. ಕರಿಘಟ್ಟವನ್ನು ಲವರ್ ಸ್ಪಾಟ್ ಅಂತಲೇ ಹೇಳ್ತಾರೆ.
ಫೋನ್
ಇಲ್ಲಿ ಫೋಟೋಸ್ ಮತ್ತು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ವ್ಯೂ ತುಂಬಾ ಚೆನ್ನಾಗಿದೆ. ಹಾಗೂ ನಾವಿಲ್ಲೆಲ್ಲ ಹೋಗಿದ್ದು ಬಂದು ಮತ್ತೆ ದೇವಸ್ಥಾನ ಹತ್ರ ಹೋದ್ವಿ, ಏನಾದರೂ ದೇವಸ್ಥಾನ ಬಾಗಿಲು ತೆಗ್ದಿದ್ಯಾ ಅಂತ ನೋಡಿ ಬೋರ್ಡ್ನಲ್ಲಿ ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆವರೆಗೆ ಅಂತ ಹಾಕಿದ್ದಾರೆ. ಸುಂದರವಾದ ಪರಿಸರ, ತಂಪಾದ ಗಾಳಿ, ಪಕ್ಷಿಗಳ ಇಂಪಾದ ಸಂಗೀತ, ಇಲ್ಲಿಂದ ಹೋಗೋದಕ್ಕೆ ಮನ್ಸು ಬರಲ್ಲ ಅನ್ನೋವಷ್ಟು ಚೆನ್ನಾಗಿದೆ ಜಾಗ.
ಜೊತೆಯಾಗಿ
ಬೀಳಬಾರ್ದು.
ನಾನು ವಿಡಿಯೋ ಮಾಡ್ಕೊಂಡು ಇಳೀತಿದ್ದೆ ಅಲ್ವಾ ಮೆಟ್ಲು, ನಾನು ಬೀಳಬಾರ್ದು ಅಂತ ನನ್ನ ಫ್ರೆಂಡ್ ಕೈ ಹಿಡ್ಕೊಂಡಿದ್ರು. ನಾನು ಯಾವಾಗಲೂ ಹೇಳೋ ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬಂದಾಗಲೇ ಅಷ್ಟೊಂದು ಫೋಟೋಸ್ನ ಮರದ ಕೆಳಗಡೆ ಹಾಕಿದ್ದಾರೆ. ಕೊನೆಗೂ ಮೆಟ್ಲು ಇಳ್ಕೊಂಡು ಬಂದು ಕೊನೆಗೆ ಬಂದ್ವಿ. ಇಲ್ಲಿ ನೋಡಿ, ನಾವು ಅದಿಲ್ಲ ಇದಿಲ್ಲ ಎಷ್ಟೆಲ್ಲ ಕಷ್ಟ ಅಂತ ಒದ್ದಾಡ್ತಿರ್ತೀವಿ. ಪಾಪ ಇಲ್ಲಿ ಚಿಕ್ಕ ಚಿಕ್ಕ ಗುಡಿಸ್ಲು ಹಾಕ್ಕೊಂಡು ಹೆಂಗೆಲ್ಲ ಜೀವನ ಮಾಡ್ತಾರೆ ಜನಗಳಂತ. ಇಲ್ಲಿಗೆ ಬಂದರೆ ನೀವು ಇಲ್ಲಿ ನೋಡಿ ಪ್ಲೇಟ್ಸ್ ಎಲ್ಲ ಸಿಗುತ್ತೆ, ವಾಟರ್ ಬಾಟಲ್ ಎಲ್ಲ ಸಿಗುತ್ತೆ. ನೀವೇನು ಮನೆಯಿಂದ ತರೋದೇ ಬೇಡ, ಒಂದಿಷ್ಟು ತಿಂಡಿ ಮಾಡ್ಕೊಂಡು ಬಂದರೆ ಇಲ್ಲೇ ಪ್ಲೇಟು ವಾಟರ್ ಬಾಟಲಲ್ಲಿ ತೊಗೊಂಡು ಆರಾಮಾಗಿ ತಿನ್ಕೊಂಡು ಪ್ಲೇಸ್ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ ಒಂದಷ್ಟು ವೆಹಿಕಲ್ಸ್ ಹೋಗ್ತಿದ್ದಲ್ವ, ಬೆಳಗ್ಗೆ ಬೆಳಗ್ಗೆ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾರೆ. ಪಾಪ ಅದು ಹೊಟ್ಟೆ ಉರಿಯುತ್ತೆ ನನಗೆ. ಮನೇಲಿ ಕೆಲಸ ಮಾಡೋದಕ್ಕೆ ನಾವು ಎಷ್ಟೆಲ್ಲ ಕೆಲಸ ಅಂತೀವಿ, ಪಾಪ ಅವರು ಮನೇಲೂ ಕೆಲಸ ಮಾಡಿ ಗಾರ್ಮೆಂಟ್ಸ್ಗೆ ಏಳುವರೆ ಅಷ್ಟರಲ್ಲಿ ಹೋಗ್ಬೇಕಂದ್ರೆ ನಾನಿವತ್ತು ಹೀರೆಕಾಯಿ ಚಾಪ್ಸ್ ಮಾಡಿದ್ದೆ. ಫೋನಲ್ಲಿ ಸ್ಟೋರೇಜ್ ಇರಲಿಲ್ಲ ಅಲ್ವಾ ಹಳೆ ಫೋನಲ್ಲಿ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇದು ಕೂಡ ಅಷ್ಟೇ ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ, ಪೇಪರ್ ಅವಲಕ್ಕಿ ಒಗ್ಗರಣೆ ಸಖತ್ತಾಗಿತ್ತು. ಅದೇ ಇದು ಕೂಡ ವಿಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಸೀಮೆ ಹಾಕಿದ್ದು ಪಾಯಸ ಮಾಡಿದ್ದೆ. ಯಾಕಿದೆರಡು ಮಾಡಿದ್ದೆ ಅಂದರೆ ಪಲ್ಲವಿ ಮತ್ತು ಕೀರ್ತು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಆ ವರ್ಷದ ಮೇಲೆ ಆಯಿತು ಪಲ್ಲವಿ ಬಂದು, ಹಾಗಾಗಿ ಅವ್ರಿಗೋಸ್ಕರ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ಕೊತೀನಿ ಹೇಳ್ದೆ ಅಲ್ವಾ, ಹಳೆ ಫೋನಲ್ಲಿ ಸ್ಟೋರೇಜ್ ಇರಲಿಲ್ಲ, ಹಾಗಾಗಿ ಮಾಡ್ಕೊಳ್ಳಿಲ್ಲ. ಇನ್ನೊಂದು ಗೋಬಿ ವಿಡಿಯೋ ಇದೆ, ಗೋಬಿ ಮನೇಲಿ ಮಾಡೋದು ಹೇಗೆ ಅಂತ. ಅದೊಂದು ವಿಡಿಯೋ ಹಳೆ ಫೋನಿಂದ ಹಾಕ್ತೀನಿ, ನೆಕ್ಸ್ಟಿಂದ ಹೊಸ ಫೋನಲ್ಲಿ ಮಾಡ್ತೀನಿ.